ಎಲ್ಲರಿಗೂ ಈ ಸುಂದರ ಸಂಜೆಯ ಶರಣು ಶರಣಾರ್ಥಿಗಳು. ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನನು. ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಜನಿಸಿದರು. ಗಂಗಮ್ಮ ಹೊನ್ನೇಗೌಡರ ಪ್ರೀತಿಯ ಪುತ್ರರಿವರು. ಕಾವಿಯ ತೊಟ್ಟರು, ಮಠವನ್ನು ಕಟ್ಟಿದರು. ಅನ್ನ ಅಕ್ಷರ ಆಶ್ರಯ ನೀಡಿದ ತ್ರಿವಿಧ ದಾಸೋಹಿ. ವಿದ್ಯಾದಾನ ಅನ್ನದಾನ ಶ್ರೇಷ್ಠವೆಂದು ಸಾರಿದ. ಗುರುವಿಗೆ ತನುವ ಕೊಟ್ಟು, ಲಿಂಗಕ್ಕೆ ಜಂಗಮವ ಕೊಟ್ಟು, ತ್ರಿವಿಧಕ್ಕೆ ತ್ರಿವಿಧವನರ್ಪಿಸಿದ ಶರಣ. ಸಾವಿರಾರು ಮಕ್ಕಳ ಬದುಕನ್ನು ಬದಲಿಸಿದ ಭಾಗ್ಯ ವಿಧಾತ. ಕೋಟ್ಯಾಂತರ ಜನರ ಬಾಳಿಗೆ ಬೆಳಕ ನೀಡಿದಿರಿ. ಇಂತಹ ಲೋಕ ಕಲ್ಯಾಣಕ್ಕೆ ಶ್ರಮಿಸಿದ ಸಂತರ ಕಾಣೆವು. ಅಂತೆಯೇ ಲೋಕ ಕೊಟ್ಟ ಬಿರುದು ನಡೆದಾಡುವ ದೇವರು. ಮನುಕುಲಕ್ಕೆ ಮಾನವೀಯತೆಯ ನೀಡಿದ ಧೀಮಂತ. ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನ. ತೊಳೆಯಲು ಭೂಲೋಕದ ಕೊಳೆಯ, ಸ್ಥಾಪಿಸಲು ಸಮಾನತೆಯ ಸಮಾಜ. ಜಾತಿ ಮತ ಧರ್ಮಗಳ ಅಡ್ಡಗೋಟೆಯ ದಾಟಿ ಸಮಾಜ ಸೇವೆಗೆ ಅರ್ಪಿಸಿಕೊಂಡ ಕಾಯಕ ಯೋಗಿ, ಮಾನವೀಯತೆಯ ಮೆರೆದ ಅಪ್ರತಿಮ ಚೇತನ. ಪರೋಪಕಾರವೇ ಪರಮಾತ್ಮನ ಪೂಜೆ, ಶಿಕ್ಷಣ ದಾಸೋಹವೇ ಮೂಲ ಮಂತ್ರ. ನೂರಾರು ಸೃಜನಶೀಲ ಪ್ರತಿಭೆಗಳಿಗೆ ಹೆಸರಾಯಿತು ಸಿದ್ಧಗಂಗಾ. ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನವೇ, ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನವೇ. ಎಲ್ಲರಿಗೂ.